ಬಂಧುಗಳೇ, ನಮಸ್ಕಾರ. ನಾನು ಶ್ರೀಮತಿ ಪಾರ್ವತಿ BA, ಬೆಂಗಳೂರಿನಿಂದ. ಕನ್ನಡದ ಅಸ್ಮಿತೆ, ಅಸ್ತಿತ್ವ ಈ ವಿಷಯದ ಬಗ್ಗೆ ನನ್ನ ಒಂದೆರಡು ಅಭಿಪ್ರಾಯಗಳನ್ನು ನಿಮ್ಮೊಂದಿಗೆ ಹಂಚಿಕೊಳ್ಳಲು ಈಗ ನಾನು ನಿಮ್ಮ ಮುಂದೆ ಬಂದಿದ್ದೇನೆ. ಇತಿಹಾಸದ ಪುಟ ಪುಟಗಳ ತೆರೆಯೋಣ ಬನ್ನಿ, ಇತಿಹಾಸದ ಪುಟ ಪುಟಗಳ ತೆರೆಯೋಣ ಬನ್ನಿ, ಗತವೈಭವ ಘಟನೆಗಳೇ ಇತಿಹಾಸವೆನ್ನಿ, ಗತವೈಭವ ಘಟನೆಗಳೇ ಇತಿಹಾಸವೆನ್ನಿ. ಗಂಗರಿಂದಾದುದು ಹೆಮ್ಮೆಯ ತಲಕಾಡು, ಹೊಯ್ಸಳರಿಂದಾದುದು ಮಹಿಮೆಯ ಹಳೆಬೀಡು. ಗಂಗರಿಂದಾದುದು ಹೆಮ್ಮೆಯ ತಲಕಾಡು, ಹೊಯ್ಸಳರಿಂದಾದುದು ಮಹಿಮೆಯ ಹಳೆಬೀಡು. ರಾಷ್ಟ್ರಕೂಟರಾಳಿದ ವನಸಿರಿ ಮಲೆನಾಡು, ಕದಂಬರಿಂದಾದುದು ಹೆಮ್ಮೆಯ ಕನ್ನಡ ನಾಡು, ಕದಂಬರಿಂದಾದುದು ಹೆಮ್ಮೆಯ ಕನ್ನಡ ನಾಡು. ಕದಂಬರಾದಿಯಾಗಿ ಕನ್ನಡ ನಾಡಿನ ಉದಯ, ಕನ್ನಡ ಭಾಷೆಯ ಪ್ರಾಮುಖ್ಯತೆಯನ್ನು ನಾವು ಕದಂಬರ ಕಾಲದಿಂದಲೂ ಕೂಡ ನೋಡ್ತಾ ಬಂದಿದ್ದೇವೆ. ಆದರಿಂದು ಎಲ್ಲ ಕಡೆ ಒಂದೇ ಪ್ರಶ್ನೆ, ಕನ್ನಡದ ಅಸ್ಮಿತೆ ಮತ್ತು ಅಸ್ತಿತ್ವ ಏನು? ಕನ್ನಡದ ಅಸ್ಮಿತೆ, ಅಸ್ತಿತ್ವದ ಪ್ರಶ್ನೆ ಉದ್ಭವ ಆಗೋದು ಯಾವಾಗ? ಪ್ರತಿ ವರ್ಷ ನವೆಂಬರ್ ಮಾಸ ಬಂದಾಗ ಮಾತ್ರ. ನವೆಂಬರ್ 1 ಬಂದರೆ ಎಲ್ಲ ಕಡೆ ಕನ್ನಡದ ಘೋಷಣೆಗಳು, ಭಾಷಣಗಳು. ಸಿರಿಗನ್ನಡಂ ಗೆಲ್ಗೆ, ಸಿರಿಗನ್ನಡಂ ಬಾಳ್ಗೆ ಘೋಷಣೆಯನ್ನು ಕೂಗ್ತೇವೆ. ಮತ್ತೆ ನಾವೆಲ್ಲ ಕಡೆ ಮಾತಾಡ್ತೇವೆ ಒಂದೇ ವಿಷಯ, ಕನ್ನಡವನ್ನು ಉಳಿಸಿ, ಕನ್ನಡವನ್ನು ಬೆಳೆಸಿ. ಯಾರು ಸ್ವಾಮಿ ಬೆಳೆಸಬೇಕು ಕನ್ನಡವನ್ನು? ಯಾರನ್ನು ಕೇಳ್ತಿದ್ದೀವಿ? ಯಾರಿಗೆ ಹೇಳ್ತಿದ್ದೀವಿ? ಆ ಕನ್ನಡವನ್ನು ಉಳಿಸುವ, ಬೆಳೆಸುವ, ಶಾಶ್ವತಗೊಳಿಸುವ ಕರ್ತವ್ಯ ನಮ್ಮದಾಗಿದೆ. ಯಾರದು? ನಾವು ಕನ್ನಡಿಗರು. ಮಾತೃಭಾಷೆ, ನನ್ನ ತಾಯಿ ಭಾಷೆ ಕನ್ನಡ ಅಂತ ಹೇಳಿ ಹೆಮ್ಮೆಯಿಂದ ಹೇಳಿಕೊಳ್ಳುವಂತಹ ನಾವು ಭಾಷೆಯನ್ನು ಉಳಿಸುವ, ಶಾಶ್ವತಗೊಳಿಸುವ ಕೆಲಸವನ್ನು ಮಾಡಬೇಕು. ಶತಶತಮಾನಗಳ ಇತಿಹಾಸವನ್ನು ಹೊಂದಿರತಕ್ಕಂತಹ ಭಾಷೆ, ದೇಶ ವಿದೇಶಗಳಿಂದ ಪ್ರಾಮುಖ್ಯತೆಯನ್ನು ಗಳಿಸಿರ್ತಕ್ಕಂತಹ ಭಾಷೆ, ಎಲ್ಲ ಭಾಷೆಗಳ ಲಿಪಿಗಳಲ್ಲಿ ಲಿಪಿಗಳ ರಾಣಿ ಎಂದೇ ವಿಖ್ಯಾತವಾಗಿರ್ತಕ್ಕಂತಹ ನಮ್ಮ ಕನ್ನಡ ಭಾಷೆಯನ್ನು ಉಳಿಸಿ ಅಂತಹ ಕೇಳುವ ಪ್ರಮೇಯ ಏನಿದೆ?
ಯಾರನ್ನೂ ಕೇಳಬೇಕಾಗಿಲ್ಲ, ನಾವು ಯಾರನ್ನೂ ಕೇಳಬೇಕಾಗಿಲ್ಲ. ಆ ಕೆಲಸವನ್ನ ಪ್ರಾರಂಭ ಮಾಡಬೇಕಾಗಿರೋರು ನಾವು. ನಮ್ಮ ಮನೆಗಳಲ್ಲಿ, ನಮ್ಮ ಕುಟುಂಬಗಳಲ್ಲಿ, ನಮ್ಮೊಡನಾಗಿ ಇರ್ತಕ್ಕಂತಹ ಮಕ್ಕಳಲ್ಲಿ ಆ ಭಾಷೆಯನ್ನ ಉಳಿಸುವ, ಅವರಿಗೆ ತಿಳಿಸುವ ಕರ್ತವ್ಯವನ್ನ ನಾವೀಗ ಮಾಡಬೇಕಾಗಿದೆ. ನಮ್ಮ ಕನ್ನಡ ಭಾಷೆ ಹೇಳ್ತೀವಲ್ವ, ನಾವು ನುಡಿದಂತೆ ಮಾತನಾಡುವ, ಮಾತನಾಡಿದಂತೆಯೇ ಬರೆಯುವ ಒಂದು ವಿಶಿಷ್ಟವಾದ ವೈಶಿಷ್ಟ್ಯಪೂರ್ಣವಾದ ಭಾಷೆ ಇಡೀ ಪ್ರಪಂಚದಲ್ಲಿ ಯಾವುದಾದರೂ ಒಂದಿದೆ ಅಂದರೆ ಅದು ನನ್ನ ಮಾತೃಭಾಷೆ ಅಂತ ಹೆಮ್ಮೆಯಿಂದ ಹೇಳ್ಕೊಳ್ಳುವಂತಹ ಭಾಷೆ ಕನ್ನಡ ಭಾಷೆ. ಅದಕ್ಕೆ ಲಿಪಿಗಳ ರಾಣಿ. ನೋಡಿ, ನಮ್ಮ ಕನ್ನಡ ಭಾಷೆ ಎಂತಹ ವಿಖ್ಯಾತವಾದ ಸಾಮ್ರಾಜ್ಯಗಳನ್ನು ಕಂಡಿದೆ. ವಿಜಯನಗರ ಸಾಮ್ರಾಜ್ಯ, ಕೃಷ್ಣರಾಜ ಒಡೆಯರರ ಸಾಮ್ರಾಜ್ಯ, ಸಾಮ್ರಾಜ್ಯಗಳೆಲ್ಲ ನಮ್ಮ ಭಾಷೆಯ ಅಸ್ಮಿತೆಯನ್ನ ಅಡಿಪಾಯವಾಗಿ ಹಾಕಿಕೊಟ್ಟಿದೆ. ಅದರ ಮೇಲೆ ನಾವಿಂದು ಬೃಹತ್ತಾದ ಬ್ರಹ್ಮಾಂಡವಾದ ಒಂದು ನಾಡನ್ನ, ನಾಡು ನುಡಿಯ ಏಳಿಗೆಯನ್ನ ಮಾಡಬೇಕಾಗಿದೆ. ನಾ ಹೇಳ್ತಾ ಇದ್ದೀನಿ, ನವೆಂಬರ್ ಮಾಸದ ಕನ್ನಡಿಗರು ನಾವು ಆಗೋದು ಬೇಡ. ನಮ್ಮ ಕನ್ನಡ ನಾಡು ಎಷ್ಟೊಂದು ಕಲೆಗಳ ಬೀಡು, ಸಾಹಿತ್ಯ ಸಮೃದ್ಧಿಯ ನಾಡು. ಇಡೀ ವಿಶ್ವದಲ್ಲಿ, ಇಡೀ ಭಾರತ ದೇಶದಲ್ಲಿ ಅತ್ಯಂತ ಹೆಚ್ಚು ಜ್ಞಾನಪೀಠ ಪ್ರಶಸ್ತಿಗಳನ್ನು ಪಡೆದಿರ್ತಕ್ಕಂತಹ ಭಾಷೆ ನನ್ನ ಭಾಷೆ. ಹಾಗಾದರೆ ನಾವು ಹೇಳ್ತೀವಿ, ಸಾಮಾನ್ಯವಾಗಿ ಹಿಂದಿ ಅಂತ ಹೇಳ್ತೇವೆ. ಹೌದು, ಹಿಂದಿಯ ಭಾಷೆಯ ಜೊತೆಯಲ್ಲಿ ಉಪಭಾಷೆಗಳನ್ನು ಸೇರಿಸಿಕೊಂಡು ಅತಿ ಹೆಚ್ಚು ಜ್ಞಾನಪೀಠ ಪ್ರಶಸ್ತಿ ಬಂದಿದೆ ಅಂತ ದಾಖಲೆ. ಆದರೆ ಒಂದೇ ಭಾಷೆಗೆ ಅತ್ಯಂತ ಹೆಚ್ಚು ಜ್ಞಾನಪೀಠ ಪ್ರಶಸ್ತಿಗಳು, ಒಂದೆರಡಲ್ಲ, ಒಂದಲ್ಲ, ಎರಡಲ್ಲ, 8 ಜ್ಞಾನಪೀಠ ಪ್ರಶಸ್ತಿಗಳನ್ನು ಪಡೆದಿರ್ತಕ್ಕಂತಹ ಭಾಷೆ, ಅಷ್ಟೊಂದು ಸಮೃದ್ಧವಾದ ಭಾಷೆ ನಮ್ಮ ಭಾಷೆ ಕನ್ನಡ ಭಾಷೆ. ಹಾಗಾದರೆ ನಾವು ಪರಭಾಷಾ ವಿರೋಧಿಗಳಲ್ಲ. ನನ್ನ ಭಾಷೆ ಕನ್ನಡ ಅಂದಾಕ್ಷಣ ಪರಭಾಷಾ ವಿರೋಧಿಗಳಲ್ಲ. ಎಲ್ಲ ಭಾಷೆಗೂ ಸಮಾನವಾದ ಗೌರವವನ್ನು ಕೊಡ್ತೇವೆ. ಯಾವ ಕಡೆಯಿಂದ ಉತ್ತಮವಾದ ಗಾಳಿ ಬೀಸಿದರೂ ಅದನ್ನು ನಾವು ಅಪ್ಪಿಕೊಳ್ತೇವೆ, ಒಪ್ಪಿಕೊಳ್ತೇವೆ. ನೋಡಿ ಬಂಧುಗಳೇ, ಒಂದು ಮನೆ ಮನೆ ಅಂದಾಗ ಅನೇಕ ಕೊಠಡಿಗಳು, ಅನೇಕ ಕಿಟಕಿಗಳು, ಬಾಗಿಲುಗಳು ಎಲ್ಲವೂ ಇದೆ. ಆದರೆ ನಾವು ಮೊದಲ ಪೂಜೆಯನ್ನು ಸಲ್ಲಿಸುವುದು ಮನೆಯ ಹೆಬ್ಬಾಗಿಲು ಹೊಸ್ತಿಲಿಗೆ. ಬೆಳಗಾಗೆದ್ದು ನಮ್ಮ ಸಂಪ್ರದಾಯದಲ್ಲಿ ನಾವು ಮನೆಯ ಮುಂಭಾಗಿಲು ಏನು ಹೆಬ್ಬಾಗಿಲಿದೆಯಲ್ಲ, ಹೆಬ್ಬಾಗಿಲಿಗೆ ನಾವು ರಂಗೋಲಿ ಹಣ ಹಾಕಿ ಅರಿಶಿನ ಕುಂಕುಮ ಇಟ್ಟು ಪೂಜೆಯನ್ನು ಮಾಡ್ತೇವೆ. ಹಾಗಂತ ಒಳಗಿರ್ತಕ್ಕಂತಹ ಎಲ್ಲ ಕೊಠಡಿಗಳ ಬಾಗಿಲುಗಳನ್ನು ನಾವು ಪೂಜಿಸಲ್ಲ. ಯಾಕೆ ಅಂತಂದರೆ ನಮ್ಮ ಎಲ್ಲ ದೈನಂದಿನ ವ್ಯವಹಾರಗಳು ನಡೆಯೋದು ಹೆಬ್ಬಾಗಿಲಿನ ಮೂಲಕ ಹೊರತು ಕೊಠಡಿಯ ಒಳಗಿರ್ತಕ್ಕಂತಹ ಇತರೆ ಕೊಠಡಿ ರೂಮುಗಳಲ್ಲ.
ಹಾಗೆ ನಮ್ಮ ಭಾಷೆ ನಮಗೆ ಹೆಬ್ಬಾಗಿಲು. ಮಾತೃಭಾಷೆಗೆ ಪ್ರಧಾನ ಪ್ರಾಶಸ್ತ್ಯವನ್ನು ಕೊಡಬೇಕು. ಅನಂತರ ಕಿಟಕಿ ಬಾಗಿಲುಗಳಿದೆ, ಎಲ್ಲ ಕಡೆಯಿಂದ ಗಾಳಿ ಬೇಕು, ಬೆಳಕು ಬೇಕು, ಪಡ್ಕೊಳ್ಳೋಣ. ಎಲ್ಲ ಭಾಷೆಯ ಉತ್ತಮ ಗುಣಗಳನ್ನು, ಉತ್ತಮ ಸಾಹಿತ್ಯವನ್ನು, ವೈಜ್ಞಾನಿಕ ಸಂಶೋಧನೆಗಳನ್ನು ನಮ್ಮ ಬೆಳವಣಿಗೆಗೆ, ಬೌದ್ಧಿಕ ವಿಕಾಸಕ್ಕೆ ನಾವು ಬಳಸ್ಕೊಳ್ಳೋಣ. ಹಾಗಂತ ನನ್ನ ಭಾಷೆಯನ್ನು ಮರೆಯೋದು ಬೇಡ. ಯಾಕೆ ಎತ್ತಮ್ಮನ ಭಾಷೆಯನ್ನು ಮಾತನಾಡಲಿಕ್ಕೆ ಹಿಂಜರಿಕೆ ಯಾಕೆ? ನಾವು ಮೊದಲು ಕೇಳಿದ್ದೇ ಅಮ್ಮನ ಲಾಲಿ ಹಾಡು, ಜನನಿ ಜನ್ಮಭೂಮಿಚ್ಚ ಸ್ವರ್ಗಾದಪಿ ಗರೀಯಸಿ. ನಾನು ಜನಿಸಿದ ಭೂಮಿ ಸ್ವರ್ಗಕ್ಕಿಂತಲೂ ಮಿಗಿಲು, ಎತ್ತಮ್ಮನ ಮಡಿಲು ನಮಗೆ ಸ್ವರ್ಗ ಅಂತ ಹೇಳೋದಾದರೆ, ನನ್ನ ಮಾತೃಭಾಷೆ, ನಾನು ಮೊದಲು ಆಲಿಸಿದ ಭಾಷೆ, ನಾನು ಮೊದಲು ಕೇಳಿದ ಭಾಷೆ, ಆ ಭಾಷೆಗೆ ನಮ್ಮ ಜೀವನದಲ್ಲಿ ಪ್ರಧಾನವಾದ ಮುಖ್ಯ ಸ್ಥಾನವನ್ನು ನಾವೆಲ್ಲರೂ ಕೊಡಲೇಬೇಕಾಗಿದೆ. ಆ ರೀತಿ ಕೊಟ್ಟಿದ್ದೇ ಆದರೆ ನಾವು ಯಾರನ್ನು ಕನ್ನಡ ಉಳಿಸಿ ಉಳಿಸಿ ಅಂತ ಕೇಳುವ ಅಗತ್ಯತೆಯೇ ಇಲ್ಲ. ಆಗ ನಮಗೆ ಇವಾಗ ಮಾಧ್ಯಮಗಳು, ಶಿಕ್ಷಣ ಮಾಧ್ಯಮ, ನಾವೆಲ್ಲರೂ ಬಯಸ್ತೀವಿ ಕನ್ನಡ ಮಾಧ್ಯಮದಲ್ಲಿ ಓದಿದಾಗ ಉನ್ನತವಾದ ಹುದ್ದೆಗಳನ್ನು ಪಡ್ಕೊಳ್ಳಿಕ್ಕೆ ಸಾಧ್ಯ ಇಲ್ಲ, ನಮ್ಮ ಮೇಲೆ ಬರ್ಲಿಕ್ಕೆ ಸಾಧ್ಯ ಇಲ್ಲ, MBBS ಮಾಡಬೇಕು, ಎಂಜಿನಿಯರಿಂಗ್ ಮಾಡಬೇಕು, ಅದಕ್ಕೆ ಮೂಲಭೂತವಾಗಿ ನಮಗೆ ಆಂಗ್ಲ ಮಾಧ್ಯಮ ಬೇಕು. ಅದು ನಾನು ವಿರೋಧಿಸೋದೂ ಇಲ್ಲ, ಅದು ಪ್ರತಿಯೊಬ್ಬ ಪೋಷಕರ ಅಭಿಪ್ರಾಯ. ತಮ್ಮ ಮಕ್ಕಳಿಗೆ ಬೇಕಾದ ಮಾಧ್ಯಮವನ್ನು, ಬೇಕಾದ ಶಿಕ್ಷಣವನ್ನು ಕೊಡಿಸೋದು ಅವರ ವೈಯಕ್ತಿಕ ಹಕ್ಕು, ಅಭಿಪ್ರಾಯ ಮಾಡ್ಕೊಳ್ಳಿ, ಚಿಂತಿಲ್ಲ. ಹಾಗಂತ ನಾವು ಮತ್ತೆ ನೋಡಿ, ನೀವು ಆಂಗ್ಲ ಮಾಧ್ಯಮ ವಿದ್ಯಾರ್ಥಿಗಳಿಗೂ ಕನ್ನಡ ಮಾಧ್ಯಮದ ವಿದ್ಯಾರ್ಥಿಗಳಿಗೂ ಒಂದೇ ವಿಷಯವನ್ನು ಕೊಡಿ. ಯಾರ ಮಾತೃಭಾಷೆಯಲ್ಲಿ ನಾವು ಶಿಕ್ಷಣವನ್ನು ಕೊಡ್ತೀವೋ ಅದು ಬೇಗ ಆ ಮಗು ಅರ್ಥೈಸಿಕೊಳ್ಳುತ್ತೆ. ಆಂಗ್ಲ ಮಾಧ್ಯಮ ವಿದ್ಯಾರ್ಥಿಗಳ ಕೊಟ್ಟಾಗ ಏನಾಗುತ್ತೆ, ಆ ಮಗುವಿನ ಮಾತೃಭಾಷೆ ಬೇರೆ ಇರುತ್ತೆ, ಇಲ್ಲಿ ತಿಳಿಸಿದ ಭಾಷೆ ಬೇರೆ ಇರುತ್ತೆ. ಆಗ ಆ ಮಗುವಿನ ಮೆದುಳು ಒಂದು ಕ್ಷಣ ಆ ಪದವನ್ನು, ಆ ಅರ್ಥವನ್ನು ತರ್ಜುಮೆ ಮಾಡ್ಕೊಳ್ಳಿಕ್ಕೆ ಶುರು ಮಾಡುತ್ತೆ. ಆಗ ಆ ಕಲಿಕೆ ಏನಾಗುತ್ತೆ, ಹಿಂದಾಗತ್ತೆ. ಆಗ ಮಗು ಏನು ಮಾಡುತ್ತೆ, ಬಾಯ್ಪಾಠ ಮಾಡ್ಲಿಕ್ಕೆ ಶುರುವಾಗುತ್ತೆ. ಅದು ತಾನು ಅರ್ಥೈಸಿಕೊಂಡು ತನ್ನಲ್ಲೇ ಅರಗಿಸಿಕೊಂಡಾಗ ಶಾಶ್ವತವಾದ ಕಲಿಕೆ ಉಂಟಾಗುತ್ತೆ. ಯಾವಾಗ ನಾವು ಅದನ್ನು ತರ್ಜುಮೆ ಮಾಡಿ ಬಾಯ್ಪಾಠ ಮಾಡಿ ಇಟ್ಕೊಳ್ತೀವೋ ಅದು ಕೆಲವು ದಿನಗಳ, ಕೆಲವು ತಿಂಗಳುಗಳ, ಕೆಲವು ವರ್ಷಗಳ ನಂತರ ಕ್ರಮೇಣವಾಗಿ ಮರೆ ಹಾಕ್ತಾ ಬರುತ್ತೆ, ಮರ್ತೋಗ್ತಾ ಬರುತ್ತೆ. ಹಾಗಾಗಿ ನಾವು ಮಾತೃಭಾಷೆಗೆ ಹೆಚ್ಚಿನ ಪ್ರಾಶಸ್ತ್ಯವನ್ನು ಕೊಡೋಣ. ನಾವು ಅದನ್ನು ನಾವು ಮಾಧ್ಯಮದಲ್ಲಿ, ಯಾವುದೇ ಮಾಧ್ಯಮದಲ್ಲಿ ಶಿಕ್ಷಣ ಕೊಟ್ಟು ಚಿಂತಿಲ್ಲ, ಮನೆಯಲ್ಲಿ ನಮ್ಮ ಮಕ್ಕಳ ಒಡನಾಟದಲ್ಲಿ ನಮ್ಮ ಭಾಷೆಯಲ್ಲೇ ನಾವು ವ್ಯವಹಾರ ಮಾಡೋಣ. ಈಗ ಎಲ್ಲರಿಗೂ ಪ್ರತಿಷ್ಠೆ ಆಗಿದೆ ಪರಭಾಷಾ ವ್ಯಾಮೋಹ ನಮಗೆಲ್ಲ.
ಎಲ್ಲರ ಮುಂದೆ ನಮ್ಮ ಮಕ್ಕಳು ಕನ್ನಡದಲ್ಲಿ ಮಾತನಾಡ್ಬಿಟ್ರೆ ಏನೋ ಒಂದು ರೀತಿಯ ಕೀಳರಿಮೆ. ಆ ಮನೆಯ ಮಗು ನೋಡು, ಈ ಮನೆಯ ಮಗು ನೋಡು, ಅಷ್ಟು ಚಂದ ಮಾತಾಡುತ್ತೆ, ಇಷ್ಟು ಚಂದ ಮಾತಾಡುತ್ತೆ. ಅಲ್ಲಿ ನಮ್ಮ ಅಭಿಪ್ರಾಯವನ್ನು ವ್ಯಕ್ತಪಡಿಸಲಿಕ್ಕೆ, ಭಾವನೆಗಳನ್ನು ವ್ಯಕ್ತಪಡಿಸಲಿಕ್ಕೆ ಮುಖ್ಯವಾಗಿ ಬೇಕಾಗಿರೋದು ನನಗೆ ಚೆನ್ನಾಗಿ ಗೊತ್ತಿರುವ ಭಾಷೆ. ಹಾಗಾಗಿ ಮಗುವಿನ ಮೇಲೆ ಒತ್ತಡ ಹಾಕ್ತೀವಿ, ಮಕ್ಕಳ ಮೇಲೆ ಒತ್ತಡ ಹಾಕ್ತೀವಿ, ನೀನು ಇಂಗ್ಲೀಷ್ನಲ್ಲೇ ಮಾತಾಡು, ನಿನ್ನ ವಿಷಯವನ್ನ ಇಂಗ್ಲೀಷ್ನಲ್ಲೇ ಹೇಳು. ಖಂಡಿತ ಇಲ್ಲ. ಹಾಗಾಗಿ ಮಗು ಒತ್ತಡಕ್ಕೆ ಸಿಲುಕತ್ತೆ. ಅದರ ಬದಲು ನಾವು ಮನೆಯಲ್ಲಿ ಕನ್ನಡದಲ್ಲಿ ಮಾತಾಡೋಣ, ನಮ್ಮ ಭಾಷೆಯಲ್ಲಿ ಮಾತಾಡೋಣ. ಯಾವುದೇ ಮಾತೃಭಾಷೆ ಆದರೂ ಚಿಂತಿಲ್ಲ, ಆ ಮಾತೃಭಾಷೆಯಲ್ಲೇ ಮನೆಯಲ್ಲಿ ಮಾತಾಡಿದಾಗ ಮಾತೃಭಾಷೆಗೆ ಮೊದಲ ಒಂದು ಪ್ರಾಶಸ್ತ್ಯ ಸಿಗುತ್ತೆ. ಇನ್ನು ನೋಡಿ, ಕನ್ನಡ ಸಾಹಿತ್ಯವನ್ನು ನಾವು ಬೆಳೆಸಿರೋದು ಅನೇಕ. ನಾವು ಮಾಸ್ತಿ ವೆಂಕಟೇಶ್ ಅಯ್ಯಂಗಾರ್ ಯಾರಿಗೆ ಗೊತ್ತಿಲ್ಲ? ಅವರು ಮೂಲತಃ ಮಾತೃಭಾಷೆ ಕನ್ನಡನ ಅಲ್ಲ, ಆದರೆ ಅನೇಕ ದಿಗ್ಗಜರು ನಮ್ಮ ಮಾತೃಭಾಷೆ ಕನ್ನಡವನ್ನು ಹಪ್ಪಿ ಹೊಪ್ಪಿ ಉತ್ತಮವಾದ ಸಾಹಿತ್ಯವನ್ನು ಕೊಡಿಸಿ ಸಮೃದ್ಧವಾದ ನಾಡನ್ನು ಬೆಳೆಸಿದ್ದಾರೆ. ಹಾಗಾದರೆ ನಮಗ್ಯಾಕೆ ಹಿಂಜರಿಕೆ ಕನ್ನಡದಲ್ಲಿ ಮಾತಾಡಲಿಕ್ಕೆ? ನಮಗ್ಯಾಕೆ ಬೇರೆ ಭಾಷೆಗಳ ಮೇಲೆ ವ್ಯಾಮೋಹ? ಹಾಗಾಗಿ ಬೇಡ, ನಾವು ನಮ್ಮ ಭಾಷೆಯನ್ನು ಉಳಿಸುವ ಬೆಳೆಸುವ ಕೆಲಸವನ್ನು ನಾವು ಮೊದಲು ಮಾಡೋಣ. ಮೊದಲ ಹೆಜ್ಜೆ ನಮ್ಮದಾಗಿರಲಿ. ನಮ್ಮ ಅಡುಗೆ ಮನೆಯಿಂದ ಆ ಮಾತೃಭಾಷೆಯ ಬೆಳವಣಿಗೆ ಆಗಲಿ. ನಮ್ಮ ಮಕ್ಕಳ ಜೊತೆಯಲ್ಲಿ ನಾವು ನಮ್ಮ ಭಾಷೆಯಲ್ಲಿ ವ್ಯವಹಾರ ಮಾಡೋಣ, ಅವರಿಗೆ ಪದಗಳ ಸಂಪತ್ತನ್ನು ಕೊಡೋಣ, ಜ್ಞಾನವನ್ನು ಕೊಡೋಣ. ಆಗ ಕನ್ನಡ ಭಾಷೆ ನಶಿಸುತ್ತೆ ಅಂತ ಹೇಳುವ ಪ್ರಮೇಯವೇ ಬರಲ್ಲ. ಕನ್ನಡ ನಾಡು ಎಂತಹ ಇತಿಹಾಸವನ್ನು ಹೊಂದಿದೆ, ಎಷ್ಟೊಂದು ಹೆಚ್ಚಿನ ಇತಿಹಾಸ. ಕನ್ನಡ ನಾಡನ್ನು ಒಂದುಗೂಡಿಸ್ಬೇಕು ಅಂತ ಒಂದು ಹೋರಾಟವೇ, ಏಕೀಕರಣ ಚಳುವಳಿಯೇ ನಡೀತು. ಉಯಿಲುಗೋಳ ನಾರಾಯಣರಾಯರು ಉದಯವಾಗಲಿ ಕನ್ನಡ ಚೆಲುವ ನಾಡು ಅಂತೆ, ಚೆಲುವ ಕನ್ನಡ ನಾಡು. ಅಂತಹ ಚೆಲುವ ಕನ್ನಡ ನಾಡಲ್ಲಿ ನಾವು ಇಂದೇನು ಮಾಡ್ತಾ ಇದ್ದೇವೆ? ಹಾಗೆಯೇ ಅಚ್ಚೇವು ಕನ್ನಡದ ದೀಪ, ಕನ್ನಡದ ದೀಪವನ್ನು ನಮ್ಮ ಇಂದಿನವರು ಹಚ್ಚಿಟ್ಟಿದ್ದಾರೆ. ಅದು ದೇದೀಪ್ಯಮಾನವಾಗಿ ಪ್ರಜ್ವಲಿಸುವಂತೆ ಮಾಡುವ ಕರ್ತವ್ಯ ನಮ್ಮಿಂದ ಆಗಬೇಕು. ಕನ್ನಡದ ಜ್ಯೋತಿ ಮನೆ ಮನೆಗಳಲ್ಲಿ, ಮನ ಮನಗಳಲ್ಲಿ ದೇದೀಪ್ಯಮಾನವಾಗಿ ಬೆಳೆಯುತ್ತಾ ಕನ್ನಡದ ಕಂಪನ್ನು ಇಡೀ ವಿಶ್ವದಗಲ ಹಬ್ಬಿಸುವಂತಹ, ಹರಡುವಂತಹ ಕೆಲಸವನ್ನು ಆಗಬೇಕು. ಆ ಕೆಲಸ ನಮ್ಮಿಂದ, ನನ್ನಿಂದ ಶುರುವಾಗಬೇಕು. ನಾವು ಎಲ್ಲರೂ ಪ್ರತಿಯೊಬ್ಬರು ಹೆಜ್ಜೆಗೆ ಹೆಜ್ಜೆ, ಕೈಗೆ ಕೈ ಕೊಟ್ಟು ಜೋಡಿಸಿ ನಿಂತಾಗ ಭಾಷೆಯ ಬಗ್ಗೆ ನವೆಂಬರ್ ಮಾಸದಲ್ಲಿ ಆಚರಣೆ ಮಾಡೋದು ತಪ್ಪುತ್ತೆ. ಹಾಗೆ ವಿಶ್ವ ಮಾನವ ಸಂದೇಶವನ್ನು ಕೊಟ್ಟಂತಹ ಭಾಷೆ ನಮ್ಮದು. ಇಡೀ ವಿಶ್ವ ಮಾನವ ಸಂದೇಶ ರಾಷ್ಟ್ರಕವಿ ಕುವೆಂಪುರವರು ಮತ್ತೆ ಹೇಳಿದ್ರು, ಕನ್ನಡಕ್ಕಾಗಿ ಕೈ ಎತ್ತು ನಿನ್ನ ಕೈ ಕಲ್ಪವೃಕ್ಷವಾಗುವುದು. ಎಂತಹ ಹೇಳಿಕೆಗಳು! ಈ ಹೇಳಿಕೆಗಳೆಲ್ಲ ಈಗ ನನ್ನ ಮುಂದೆ ಇರ್ತಕ್ಕಂಥ ಜನಾಂಗಕ್ಕೆ ನಾವು ಕೊಡಬೇಕಾಗಿದೆ. ಅವರಿಗೆ ನಾವು ಮಾದರಿ ಆಗಬೇಕಾಗಿದೆ. ಮಾದರಿಯಾಗಿ ನಾವು ನಿಂತಾಗ ಮಾತ್ರ ಅದು ಬೆಳವಣಿಗೆ ಹೊಂದುತ್ತಾ ಹೋಗುತ್ತೆ. ಆದರೆ ಯಾರನ್ನು ಶಾಶ್ವತವಾಗಿ ಉಳಿಸಿ ಅಂತ ಕೇಳೋಂಗಿಲ್ಲ. ಇದು ದೊಡ್ಡ ಆಲದ ಮರ, ಶಾಶ್ವತವಾಗಿ ಉಳಿದಿದೆ, ಬೆಳೆದಿದೆ. ಬೆಳೆಸಬೇಕು ಅನ್ನೋದಿಲ್ಲ, ಆ ಬೆಳೆಸೋದನ್ನ ಬಿಟ್ಟು ಬಳಸೋಣ, ಹಾಗೆ ಬೆಳೀತಾ ಹೋಗೋಣ. ಬೆಳೆಸಿ ಅಂತ ಬೇರೆಯವ್ರನ್ನ ಕೇಳೋ ಬದಲು ನಾವು ಅದನ್ನು ಬಳಸೋಣ, ಬಳಸುತ್ತಾ ಉಳಿಸುತ್ತಾ ಮುಂದೆ ಸಾಗೋಣ ಅಂತ ಹೇಳುತ್ತಾ ನನ್ನ ಒಂದೆರಡು ಅಂಶಗಳನ್ನು ನಿಮ್ಮ ಮುಂದೆ ಇಡುತ್ತಾ ಇದನ್ನು ತಮ್ಮೆಲ್ಲರೂ ಆಲಿಸಿದ ತಮ್ಮೆಲ್ಲರಿಗೂ ಹೃದಯಪೂರ್ವಕ ಧನ್ಯವಾದಗಳನ್ನು ಅರ್ಪಿಸುತ್ತೇನೆ. ಧನ್ಯವಾದಗಳು, ಧನ್ಯವಾದಗಳು.